ಇಲ್ಲಿ ಆ್ಯಂಟಿ ಪಾರ್ಟಿ ಮಾಡಿ ಪ್ರಭು ಚವ್ಹಾಣ್ಗೆ ಸೋಲ್ಸೋದು ಪ್ರಯತ್ನ ಮಾಡಿದ್ರೆ ಅವ್ರಿಗೆ ಮಾಡ್ರಿ. ಅದು ಈಗ ಇರ್ತಕ್ಕಂಥ ಸಂಸದರು ಅವ್ರದ್ದು ಒಂದು ಟೀಮ್ ಮಾಡಿಕೊಂಡು ಪ್ರಭು ಚವ್ಹಾಣ್ ಆ್ಯಂಟಿ ಮಾಡಿದಾರ, ಆವಾಗ ಅವ್ರಿಗೆ ಮಾಡ್ರಿ. ಉಚ್ಚಾಟನೆ ಮಾಡಬೇಕಾದ್ರೆ ಯಾರಿಗೆ ಪಕ್ಷ ಉಚ್ಚಾಟನೆ ಮಾಡಿದೆ ಅವ್ರಿಗೆ ತಕೊಂಡು ಅವ್ರು ತಿರುಗ್ತಾ ಇದ್ದಾರ, ಅವ್ರಿಗೆ ಕೇಳಿ ಪ್ರಶ್ನೆ, ಅವ್ರಿಗೆ ಉಚ್ಚಾಟನೆ ಮಾಡಿ. ಉಚ್ಚಾಟನೆ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದಾರೆ ಈ ಪಕ್ಷದಾಗ ಆ್ಯಂಟಿ ಮಾಡಿದಾರ. ಈಶ್ವರಪ್ಪ ಅವರು ಇದ್ದಾರೆ, ರಾಜ್ಯ ಕೋರ್ ಕಮಿಟಿ ಮೆಂಬರ್ ಇದ್ದಾರೆ, ಅವ್ರಿಗೆ ಉಚ್ಚಾಟನೆ ಮಾಡಿ ಆಮೇಲೆ ನನ್ನಂಥ ಸಣ್ಣ ಮನುಷ್ಯ ಬಲ್ಲಿ ಬರ್ರಿ. ಬಟ್ ನನ್ನ ಬಳಿ ಮಾರಲ್ ಇದೆ, ಯಾಗೊತ್ತು ನಮ್ಮ ಮನುಷ್ಯ ನಮ್ಮ ವ್ಯಕ್ತಿ, ನಾನು ಅವ್ರ ಜೊತೆ ಗುರುತಿಸ್ತೀನಂದ್ರೆ ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಮಾಡ್ತೀನಿ. ಯಾಗೊತ್ತು ನಮ್ಮ ನಾಮಿನೇಷನ್ ಹಾಕ್ತಾರ, ಅವ್ರ ಮರುದಿನ ಏನೋ 2 ಡೇಸಲ್ಲಿ ನಾನು ನಮ್ಮ ಪಕ್ಷದ ರಾಜೀನಾಮೆ ಕೊಡ್ತೀನಿ. ರೆಸ್ಪೆಕ್ಟ್ ಆಗಲಿ ಅಷ್ಟು ಕಾಣ್ತಾ ಇಲ್ಲ. ಜನರ ಬಳಿ ಒಂದು ಸುಪ್ತ ಇರ್ತಕ್ಕಂಥ ಒಂದು ರೋಷ ಇದೆ. ಏನಪ್ಪ ಇದು, ಇಷ್ಟೆಲ್ಲ ಜನ ಅವರಿಗೆ ವಿರೋಧ ಮಾಡಿದರೂ ಸಹ BJPದವರು ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇಷ್ಟೆಲ್ಲ ಲಕ್ಷಾಂತರ ಕಾರ್ಯಕರ್ತ ಇದ್ದಾರೆ ಬೇರೆ ಬೇರೆ ಜನಾಂಗದಲ್ಲಿ, ಅವರು ಏನು ಆನ್ಸೆಸ್ಟರ್ ಪ್ರಾಪರ್ಟಿ ಇದ್ದಂಗೆ ಮಕ್ಕಳಿಗೆ ಟಿಕೆಟ್ ಕೊಡ್ತಾರಂತ ಅವ್ರದ್ದು ಒಂದು ರೋಷ ಇದೆ. ಜನರಿಗೆ ಆ ರೋಷ್ ಅಥವಾ ಸ್ವಾಭಿಮಾನ್ ಎಲ್ಲ ಸಮಾಜದಾಗಿರ್ತಕ್ಕಂಥ ಅವರಿಗೆ ವ್ಯಕ್ತಪಡಿಸ್ಬೇಕಾದ್ರೆ ಒಂದು ಯಾರೂ ಕ್ಯಾಂಡಿಡೇಟ್ ಇರಲಿಲ್ಲ. ನಾವು ಡಾಕ್ಟರ್ ಮೋರೆ ಸಾಹೇಬ್ರ ರೂಪದಲ್ಲಿ ಅವ್ರ ಮುಖಾಂತರ ನಾವೊಂದು ಈ ಬೀದರ್ ಜಿಲ್ಲೆಯಲ್ಲಿರ್ತಕ್ಕ ಜನತೆಗೆ ಒಂದು ಸೂಕ್ತ ಕ್ಯಾಂಡಿಡೇಟ್, ಹೈಲಿ ಕ್ವಾಲಿಫೈಡ್ ನಾವು ಕ್ಯಾಂಡಿಡೇಟ್ ಕೊಟ್ಟಿದ್ದೇವೆ. ಅದಕ್ಕೆ ಇಡೀ ಬೀದರ್ ಜಿಲ್ಲೆಯ ಜನತೆ ನಮ್ಮ ಕ್ಯಾಂಡಿಡೇಟ್ಗೆ ಬೆಂಬಲ ಕೊಡ್ತಾರ, ಅವ್ರಿಗೆ ಸಹಕಾರ ಮಾಡ್ತಾರ. ಬರ್ತಕ್ಕಂಥ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಅವ್ರು ಗೆಲ್ಲೇ ಗೆಲ್ತಾರ ಅಂಬೋದು ನನಗೆ ಪೂರ್ತಿ ವಿಶ್ವಾಸ ಇದೆ. ನಾಮಪತ್ರ 4 ಮೆಂಬರ್ಸ್ ಆಗ್ತಾರೆ. ಅದರಲ್ಲಿ ಶ್ರೀ ಪರಮೇಶ್ವರ್ ಕಿಶನ್ ರಾವ್ ಪಾಟೀಲ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು, ಮಾಜಿ ಹಳಕಟ್ ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟ್ ನಿರ್ದೇಶಕರಿದ್ದರು ಅವರು. ಇದು ಹುಮ್ನಾಬಾದ್ ತಾಲೂಕದಿಂದ. ಔರಾದದಿಂದ ರಾಮರಾವ್ ರಾವಣ್ಗಾವೆ ಅಂತ ಇದ್ದಾರೆ. ಆಳಂದಿಲ್ಲ ನರೇಶ್ ಭೋಸ್ಲೆ ಅಂತ ಅವ್ರು ಹಾಕ್ತಾರೆ. ಇವ್ರು 3 ಜನ ಅವ್ರ ಜೊತೆಯಲ್ಲಿ ಹಾಕ್ತಾರೆ. ಮತ್ತು ಡಾಕ್ಟರ್ ದಿನಕರ ಮೋರೆ ಅಂತೂ ನಮ್ಮ ಯುನಾನಿಮಸ್ ಆಗಿ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ ಇದ್ದಾರೆ. 4 ಜನ ಆಗ್ತಾ ಇದೆಯೋ, ನನ್ನ ಕನ್ನಡ ಸ್ವಲ್ಪ ಏನಾದರೂ ನಿಮ್ಗೆ ವ್ಯತ್ಯಾಸ ಕಾಣ್ತಾರೆ, ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. 4 ಜನ ನಾಮಿನೇಷನ್ ಆಗ್ತೇವೆ, 3 ಜನ ವಾಪಸ್ ತಕ್ಕುತ್ತೇವೆ ಅಂತ.
ಯಡಿಯೂರಪ್ಪ ಅವರು ಈ ಪಕ್ಷಕ್ಕೆ ಕಟ್ಟವರು ಈ ರಾಜ್ಯನಲ್ಲಿ.
ಅವ್ರಿಗೆ ಅವಮಾನ ಆದಮೇಲೆ ಅವರು ಪಕ್ಷ ಬಿಟ್ಟು KJP ಪಕ್ಷ ಮಾಡಿದರು. ತಮ್ಮ ಶಕ್ತಿ ಅವರು ತೋರಿಸ್ಕೊಟ್ಟಿದ ಮೇಲೆ ಇವತ್ತ ವಿಜೇಂದ್ರ ಅವರು MLA ಆಗಿದ್ದಾರೆ ಮತ್ತು ಅವರು ರಾಜ್ಯಾಧ್ಯಕ್ಷ ಇದ್ದಾರೆ. ಅವರು ಒಂದು ಪುತ್ರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದಾರೆ ಮತ್ತು ನಮ್ಮ ಯಡಿಯೂರಪ್ಪ ಅವರು ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರ್ ಇದ್ದಾರೆ. ಅಂದ್ರೆ ಅರ್ಥ ಏನು? ನಿಮ್ಮಲ್ಲಿ ಶಕ್ತಿ ಇದ್ರೆ ತೋರಿಸ್ರಿ, ನಿಮಗೆ ಬೆಲೆ ಸಿಗತ್ತೆ ಅಂತ ಈ ಪಾಠ ಕಲಿತು ನನ್ನ ಎಲ್ಲ ಸಹಕಾರಿ ಜೊತೆಗೆ ಚರ್ಚೆ ಮಾಡಿ ಎಲ್ಲ ತಾಲೂಕಾ ತಾಲೂಕಾ ಆಳಂದು, ಔರಾದು, ಆಮೇಲೆ ಎಲ್ಲ ಪ್ರತಿಯೊಂದು ಪಾರ್ಲಿಮೆಂಟ್ನಲ್ಲಿ ಯಾವ ಯಾವ ತಾಲೂಕಾವ ಎಲ್ಲ ಕಡೆ ಹೋಗಿ ಎಲ್ಲ ಸಮುದಾಯ ನಮ್ಮ ಕಲ್ತು ವಿವೇಚನೆ ಮಾಡಿದ ಮೇಲೆ ಈ ನಿರ್ಣಯಕ್ಕೆ ಬಂದಿದ್ದೀವಿ. ಆಮೇಲೆ ಪ್ರಕಾಶ್ ಪಾಟೀಲ್, ನಾನು ಮತ್ತು ಪದ್ಮಾಕರ್ ಪಾಟೀಲ್ರು, ಗಣೇಶ್ ವಕೀಲರು ಇವೆಲ್ಲರೂ ರೇಸ್ನಲ್ಲಿ ಇದ್ದೀವಿ. ಆದರೆ ಒಂದು ಕಾನ್ಸೆನ್ಸಸ್ ಆಗಿ, ಒಂದು ಸಹಮತಿಯಾಗಿ ಆ ಜಿಮ್ಮೆದಾರಿ ನನಗೆ ಕೊಟ್ಟಿದ್ದಾರೆ. ಆ ಭಾಳ ದೊಡ್ಡ ಜಿಮ್ಮೆದಾರಿ ಇದೆ. ಇದಕ್ಕೆ ನಾನು ಯೋಗ್ಯ ಇದ್ದೀನಿ ಅಂತ ಸಾಧ್ಯ ಮಾಡಲಿಕ್ಕೆ ಅಥವಾ ಪ್ರೂವ್ ಮಾಡಲಿಕ್ಕೆ ನನಗೆ ಎಷ್ಟಾಗ್ತದೆ ಅಷ್ಟು ನಾನು ಪ್ರಯತ್ನ ಮಾಡ್ತೀನಿ. ನನ್ನ ಜೊತೆಗೆ ನೀವು ಇಲ್ಲ, ನೀವೂ ಇರಬೇಕು ಮತ್ತು ನನ್ನೆಲ್ಲ ಸಹಕಾರಿಗಳವರ. ಆಮೇಲೆ ಬರೋ 15-20 ದಿವಸದಲ್ಲಿ ನಾನು ಅತಿ ಹಾರ್ಡ್ ವರ್ಕ್ ಮಾಡಿಕೊಂಡು ನನ್ನ ವಿಚಾರ ಎಲ್ಲರಿಗೂ ತಿಳಿಸಿ ನಾ ಈ ಚುನಾವಣೆ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ.